ಲೋಕಸಭಾ ಚುನಾವಣೆಗೂ ಮುಂಚೆ ಕಾಂಗ್ರೆಸ್ಗೆ ಒಂದರ ಹಿಂದೆ ಒಂದು ಹಿನ್ನಡೆಯಾಗ್ತಾ ಇದೆ. ಹಲವು ರಾಜ್ಯಗಳ ಪ್ರಮುಖ ನಾಯಕರೇ ಪಕ್ಷವನ್ನ ಬಿಟ್ಟು ಬಿಜೆಪಿ ಅಥವಾ ಅದರ ಮಿತ್ರ ಪಕ್ಷಕ್ಕೆ ಸೇರ್ಪಡೆಯಾಗ್ತಿದ್ದಾರೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಅನೇಕ ನಾಯಕರು ಪಕ್ಷ ತೊರೆದು ಬಿಜೆಪಿ ಸೇರ್ಕೊಂಡಿದ್ದಾರೆ. ಈಗ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಕಮಲ್ ನಾಥ್ ಹಾಗೆ ಅವರ ಪುತ್ರ ನಕುಲ್ ಸೇರಿದ ಹಾಗೆ ಅನೇಕ ಕಾಂಗ್ರೆಸ್ ನಾಯಕರು ಕಮಲ್ ಜೊತೆ ಸೇರಬಹುದು ಅನ್ನೋ ವದಂತಿ ದಟ್ಟವಾಗಿ ಹರಿದಾಡ್ತಾ ಇದೆ. ಕಮಲ್ನಾಥ್ ಅವರು ತಮ್ಮ ಪುತ್ರ ನಕುಲ್ ಹಾಗೆ ಮಧ್ಯಪ್ರದೇಶದ ಸುಮಾರು ಒಂದು ಡಜನ್ ಶಾಸಕರು ಹಾಗೆ ಮಾಜಿ ಶಾಸಕರ ಜೊತೆಗೆ ಬಿಜೆಪಿ ಸೇರಲಿದ್ದಾರೆ ಅಂತ ರಾಜಕೀಯ ವಲಯದಲ್ಲಿ ಚರ್ಚೆಯಾಗ್ತಾ ಇದೆ. ಇದರ ಜೊತೆಗೆ ಕಾಂಗ್ರೆಸ್ ನಾಯಕರು ಕಮಲ್ನಾಥ್ ಅವರನ್ನ ತಡೆಯೋದಕ್ಕೆ ಯಾವುದೇ ಪ್ರಯತ್ನ ಮಾಡದೇ ಇರೋದು ಕೂಡ ಅವರು ಬಿಜೆಪಿ ಸೇರೋ ಊಹಾಪೋಹಕ್ಕೆ ಬಲ ತಂದುಕೊಡ್ತಾ ಇದೆ. ಈಗಾಗಲೇ ಕಮಲ್ನಾಥ್ ಹಾಗೆ ಪುತ್ರ ನಕುಲ್ನಾಥ್ ದೆಹಲಿಗೆ ರೀಚ್ ಆಗಿದ್ದಾರೆ. ದೆಹಲಿಯಲ್ಲಿರೋ ಕಮಲ್ನಾಥ್ ನಿವಾಸದಲ್ಲಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಕಮಲ್ನಾಥ್ ಬಿಜೆಪಿ ಸೇರಲಿದ್ದಾರೆ ಅನ್ನೋ ಚರ್ಚೆಗಳು ನಡೀತಾ ಇದ್ದು, ಅದನ್ನ ಕಾರ್ಯಗತಗೊಳಿಸುವುದು ಮಾತ್ರ ಉಳ್ಕೊಂಡಿದೆ ಅಂತ ಹೇಳಬಹುದು. ಆದರೆ ತಮ್ಮನ್ನ ಇಂದಿರಾ ಗಾಂಧಿಯ ಮೂರನೇ ಮಗ ಅಂತ ಕರೆದುಕೊಂಡಿದ್ದ ಕಮಲ್ನಾಥ್ ಏಕಾಏಕಿ ಬಿಜೆಪಿ ಸೇರೋದಕ್ಕೆ ಹೊರಟಿದ್ಯಾಕೆ ಅನ್ನೋ ಪ್ರಶ್ನೆ ಉಂಟಾಗುತ್ತೆ. ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿತ್ತು. ಇದರ ಬೆನ್ನಲ್ಲೇ ಅವರನ್ನ ಪಕ್ಷದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಗಿತ್ತು. ಜೊತೆಗೆ ಇತ್ತೀಚೆಗೆ ರಾಜ್ಯಸಭೆಗೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡೋ ವಿಚಾರದಲ್ಲೂ ಅವರನ್ನ ಪಕ್ಷ ಕಡೆಗಣಿಸಿರೋದು ಅವರು ಪಕ್ಷ ಬಿಡೋ ನಿರ್ಧಾರ ಮಾಡಿರೋದಕ್ಕೆ ದೊಡ್ಡ ಕಾರಣ ಅಂತ ಹೇಳಬಹುದು. ಮೂಲಗಳ ಪ್ರಕಾರ ಇದೇ ಕಾರಣಕ್ಕೆ ಕಮಲ್ನಾಥ್ ಪಕ್ಷದ ಮೇಲೆ ಕೋಪಗೊಂಡಿದ್ದಾರೆ, ಹಾಗೆ ಪಕ್ಷ ತೊರೆಯೋ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಬಹುದು. ಇನ್ನು ಎರಡನೇ ಕಾರಣ, ತಮ್ಮ ಪುತ್ರ ನಕುಲ್ಗೆ ರಾಜಕೀಯ ಭವಿಷ್ಯಕ್ಕಾಗಿ ಕಮಲ್ನಾಥ್ ಬಿಜೆಪಿ ಸೇರಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಕುಲ್ ಮಧ್ಯಪ್ರದೇಶದಲ್ಲಿ ಗೆದ್ದಂತಹ ಏಕೈಕ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರು. ಒಂದ್ ವೇಳೆ ಬಿಜೆಪಿ ಸೇರಿದ್ರೆ ತಮ್ಮ ಮಗನಿಗೆ ಬಿಜೆಪಿಯಲ್ಲಿ ದೊಡ್ಡ ಜವಾಬ್ದಾರಿ ಸಿಗಬಹುದು ಅಂತ ಕಮಲ್ನಾಥ್ ಬಯಸಿದ್ದಾರೆ ಎನ್ನಲಾಗ್ತಿದೆ. ಕಾಂಗ್ರೆಸ್ 2019ರಲ್ಲಿ ಸಿಂಧಿಯಾ ಬದಲಿಗೆ ಕಮಲ್ನಾಥ್ ಮೇಲೆ ವಿಶ್ವಾಸ ಇಟ್ಟು ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಆದರೆ ಅವರು ಸರ್ಕಾರವನ್ನ ನಿಭಾಯಿಸೋದಕ್ಕೆ ಸಾಧ್ಯವಾಗಲಿಲ್ಲ. ತಮ್ಮ ಹಠಮಾರಿತನದಿಂದ ಪಕ್ಷ ಒಡೆದು ಕೆಲವು ಶಾಸಕರು ಬಿಜೆಪಿ ಸೇರ್ಕೊಂಡ್ರು. ಪರಿಣಾಮ ಸರ್ಕಾರ ಪತನವಾಯಿತು ಅಂತ ಕಮಲ್ನಾಥ್ ಮೇಲೆ ಅಪವಾದ ಮಾಡಲಾಗಿದೆ. ಆದರೂ ಕಳೆದ ವರ್ಷ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಮತ್ತೊಮ್ಮೆ ಅವಕಾಶ ನೀಡಲಾಗಿತ್ತು. ಆದರೆ ಪಕ್ಷ ಸೋಲನ್ನ ಅನುಭವಿಸಿ ಹೀನಾಯವಾಗಿ ಸೋಲ್ಬೇಕಾಯಿತು. ಹೀಗಾಗಿ ಅವರಿಂದ ಪಕ್ಷದ ಜವಾಬ್ದಾರಿಯನ್ನ ಕಸಿದುಕೊಳ್ಳಲಾಗಿದೆ ಅನ್ನೋದು ಕೂಡ ಒಂದು ಕಾರಣ. ಹೀಗಾಗಿ ಕಮಲ್ನಾಥ್ ಬಿಜೆಪಿಗೆ ಸೇರ್ತಾರೆ ಅನ್ನೋ ಸುದ್ದಿ ಸಂಚಲನಕ್ಕೆ ಕಾರಣ ಆಗಿದೆ. ಒಂದ್ ಕಡೆ ಇಂಡಿಯಾ ಮೈತ್ರಿಕೂಟದ ನಾಯಕರು, ಇನ್ನೊಂದು ಕಡೆ ಸ್ವಪಕ್ಷೀಯರೇ ಪಕ್ಷಾಂತರ ಮಾಡ್ತಾ ಇರೋದ್ರಿಂದ ಕಾಂಗ್ರೆಸ್ ಕಂಗಾಲಾಗ್ತಿದೆ.